ಒಂದ ಹರಿಯಾಕ ಕೂತದಿ ಒಲಿ ಮುಂದ, ರೊಟ್ಟಿ ಇಲ್ಲ, ನುಚ್ಚಿಲ್ಲ, ಒಣಗಿಲ್ಲ. ಈಗ ಸದಾ ಕುರಿಯಾಗ ಹೋಗ್ಕನತ್ ಊಟಕ್ ಬರ್ತಾನ, ಅವ್ನ್ ಏನ್ ಹಾಕಿ ಕೊಡ್ಬೇಕ?
ಅಕ್ಕ, ಏನ್ ಮಾತಾಡತ್ತಿದೀನಿ? ಹರ್ಯಾಗಿ ಅದು ಒಲಿ ಮುಂದ್ ಕೂತದ, ರೊಟ್ಟಿ ಇಲ್ಲ, ಒಣಗಿಲ್ಲ, ನುಚ್ಚಿಲ್ಲ ಅಂತ ಹೇಳಿ ನನ್ ಮೇಲೆ ದಬಾಡಿಕೆ ಮಾಡತ್ತಿ. ನಿನ್ನಿ ಹಿರಿಯರ್ ಏನ್ ಹೇಳ್ಯಾರ? ಆ ಬ್ಯಾರೆ ಆಗ್ತೀವಿ ಅಂತ ಹೇಳಿದಿಲ್ಲ ಹಿರಿಯರ್ ಮುಂದ? ನಿನ್ ಗಂಡ ಕೇಳ, ಆಚ ಕಡೆ ಪತ್ರಾಸ್ನ್ಯಾಗ ಒಲಿ ಹೂಡು, ರೊಟ್ಟಿ ಒಣಗಿ ಮಾಡಿ ಊಟ ಮಾಡಿಸ ಬುತ್ತಿ ಕಟ್ಟಿ ಕಳಸ. ಅದ್ ವಿಚಾರ ಇಲ್ಲ ನನಗ. ಮತ್ ಇಲ್ಲೇ ಬಂದಾಳ ಅಡ್ಗಿ ಮಾಡ್ತನಂತ ಹೇಳಿ ಹೊಳ್ಯಾಗ ಹೇಳ್ಬೇಕನ?
ಸ್ನೇಹದಾಗ ಅಂದಾಳತ್ತಂದ ನಾ ತಿಳ್ಕೊಂಡಿನಿವ. ನನ್ಗೇನ್ ಕೈ ಇಲ್ಲ ಮಾಡಿ ನನ್ ಗಂಡಕ್ ಹಾಕಾಕ?
ಯಾಕ ನೀಡನ್ ಬಾಂಡೆ ಹಂಗ ತಕ್ಕೊಳತ್ತ ಪಿಸಿ ಪಿಸಿ. ಆ ನೋಡಿಲಿ, ನಿನ್ನ ಬಾಂಡೆ ನೀ ಕುಣ ಹಿಡಿ, ನನ್ನ ಬಾಂಡೆ ನಾ ಕುಣ ಹಿಡ್ತನ. ನಿನ್ನ ಹಿಡ್ತಾವ ನೀ ಒಯ್ಯಕ್ಕೆ, ನನ್ನ ಹಿಡ್ತಾವ ನಾ ಕುಣ ಹಿಡ್ ತಕ್ಕೋತನ. ಹಂಗ ಹೋದ್ರ ಏನ್ ಕುಣ ಹತ್ತಾವು? ಎಲ್ಲ ಬಳ್ಕೊಂಡ್ ಹೋಗಾಕ ಏನ?
ಬಾಂಡೆ ಇವ ನನ್ನ ಅದಾವ, ನಿನ್ನೂ ಎಲ್ಲಿದಾವು? ನಾ ಮದ್ವ್ಯಾಗ ಕಂಡಪಟ್ಟಿ ಬಾಂಡೆ ತಂದ, ನೀ ಎಲ್ಲಿ ತಂದದಿ?
ನಾ ಏನು ತಂದಿಲ್ಲ ಬಾಂಡೆ ಬರಾಗ, ಎಲ್ಲ ನೀನ ತಂದೇನ? ಕಂಡಪಟ್ಟಿ ಬಾಂಡೆ ತಂದ ನಾನು ಹೇಳ್ತಾಳ ನನಗ, ನೀ ಏನ್ ತಂದಿ, ನಾ ಕಂಡಪಟ್ಟಿ ಬಾಂಡೆ ತಂದನ ಅಂತ ಹೇಳಿ. ಸುಮ್ಮ ಸರ ನೀಡತ್ ಹೇಳಾಕತ್ತೇನಿ.
ನೀ ಏನ್ ತಂದದಿ ತವ್ರ ಮನಿಂದ? ನೀ ತವ್ರ ಮನಿಗೆ ದಿಕ್ಕೇಟ್ಗಳಾವ, ಒಂದ್ ಬೋಗಾನಿ ಒಂದ್ ಎರಡ್ ತಾಟ ಇಟ್ಟ ಕೊಟ್ಟ. ನಿಂದೇನತ್ತ? ನೀ ಏನ್ ತಂದದಿ? ಅದ್ ಕೈತಿದ್ದ ಸಿಗಸ್ಕೊಂಡ್ ಬಂದದಿ ಬೋಗಾನಿ ತಾಟ ಆತಿ.
ನಿಂದ್ರಕ್ಕ ಇಲ್ಲಿ ನಿಂದ್ರ ಅಂತ ಹೇಳತ್ತೇನಿ. ಬಾಂಡೆ ತಾಳ ಕೈಯಾನು ಸುಮ್ಮ. ಯಾಕ ನಾನು ತವ್ರ ಮನ್ಯಾಗ ದಿಕ್ಕಿಲ್ದಾರ ಅಂತ ಹೇಳ್ತಿ, ನಿನ್ನ ತವ್ರ ಮನ್ಯಾಗ ಏನತ್ತೆ ಮೈಮಾಲಿ?
ಯಾಕ? ಮನ್ಯಾಗ ತಂದ್ ಮಾತಾಡಿದ ಬೋಗಾನಿಲ್ಲ ತಲ್ಯಾಗ ಕುಕ್ಕತ್ತೇನ.
ಅಯ್ಯೋ, ನಾ ಗಂಡನ ಮನೆಗೆ ಬಂದಾಗ ಏನಿತ್ತಿ ಮನ್ಯಾಗ? ಅವ ನೋಡು, ತೂತ್ ಬಿದ್ದು ತಾಟ, ನೆಗ್ಗಿದ ಚೆರಿಗಿ, ನೀರ್ ಕಾಸಾಕ ಗಡಿಗಿದ್ದಿದ್ದಿಲ್ಲ, ಜಳಕ ಮಾಡು ದಿಕ್ಕಿದ್ದಿದ್ದಿಲ್ಲ. ನಾ ಬಂದಿಂದ ಇಟ್ಟೆಲ್ಲ ಬಾಂಡೆ ತಂದಾನಿ. ಮತ್ ದೊಡ್ಡ ದೊಡ್ಡ ಮಾತ್ ಮಾತಾಡ್ತಾಳ ನನಗ, ಬೋಗಾನಿಲ್ಲ ಕುಕ್ತಾಳತ್ತ. ಹಾಕದೈತಿ ಹೇಳಿ ಸುಮ್ಮ ಆಗಾಕತೇನಿ. ಇಲ್ದಿದ್ರ ಬ್ಯಾರೆ ಯಾವಾಗ ಆಗಿಳದ್ರ ಸರ್ದಿತ್ತು ಒಂದ್ ಎರಡು ಪಡ ಪಡ ಇಡತೀನಿ ಕಪಾಳಿಗೆ.
ಹಡ್ದಕ್ಕಿ ಮುಂದ ಮೂರ್ ಹಡ್ದಕ್ಕಿ ಮುರುಕ ಬ್ಯಾಡ. ನಾನ ನನ್ ಗಂಡ ಅಡಿಗೆ ಮಾಡ್ದೈತಿ ಹೊಕ್ಕನ.
ಎಲ್ಲಿ ಅಡಿಗೆ ಮಾಡಕ್ ಎಲ್ಲಿ ಹೊಂಟದಿ? ಆ ನೋಡಿಲ್ಲ ಅಕ್ಕ, ಒಳ್ಳೆ ಮಾತಿನಿಂದ ಹೇಳತೇನಿ.
ಸೆರ್ಗ ಬಿಡತ್ ಹೇಳ್ತೀನಿ ಅಟ್ಟ ಇನ್ನ.
ನೀ ಬ್ಯಾರ್ ಮಾಡ್ಕೊಳಕೈತಿ ಅಂದ್ರ ಬ್ಯಾರೆ ಸಾಮಾನ್ ತಗೊಂಬಾ. ಬಾಂಡೆ ನಿನ್ಗ ಏನೇನ್ ಹತ್ತಾವ, ನಾನು ಬಾಂಡೆ ಒಂದು ಕೊಡಂಗಿಲ್ಲ ನಾ. ಸುಮ್ಮ ಸರಳ ಕೊಡತ್ ಹೇಳ್ತೇನಿ.
ಬೀಡು, ನಾನು ಅದ ಹೇಳಾಕತ್ತೇನಿ.
ಹಾ ಬಿಡ, ಸುಮ್ಮ ಜಗಳ ಚಲೋ ಅಲ್ಲ, ಬಿಡ. ಹಾ ಎಲ್ಲಾರ ನಡ್ಸಿರ್ಬೇಕ್ ನೀತ.
ಇದೇನ ಇದು?
ತಂದ್ ಮಾಡ್ಕೋ, ತಂದ್ ಮಾಡ್ಕೋ ನೀ.
ಇಲ್ಲ, ಕೊಡಂಗಿಲ್ಲ ಬಾಂಡೆ. ಯಾಕ ತಂದ್ ಮಾಡಕ್ಕೆ? ನಾ ತಂದಿಲ್ಲ ಅಂತ ಅವ್ರ ಮನಿಂದ ನೀವು ಒಬ್ಬಕ್ಕೆ ತಂದೇನ?
ಅವಲ್ಲ ಒಂದೆರಡು ಒಡಕ್ ಬಾಂಡೆ ಅವನ ತಂದೆರಡು ಜಿಗದಾಡತೇದಿ.
ಒಟ್ ಅವು ಒಡಕ್ ಬಾಂಡೆನ ರಗಡ್ ಕೊಟ್ ಕಳ್ಸ್ಯಾರ ನನ್ ತವ್ರ ಮನ್ಯಾನವ್ರ, ನಿನಗತೆ ಇಲ್ಲನ.
ಹಾ ತಾ ಅದ್ನೇನ್ ಮಾಡಿ.
ಕೊಡಂಗಿಲ್ಲ ಅಂತ ಹೇಳ್ತೀನಿ. ನೀನ್ ಅಟ್ಟ ಕೋಲ್ವಿದಿಂದ ಹೊರಗೆ ಹೋಗಿ ನಾನು ಮುಂದಿನ ನಿನ್ನ ತಂಗಿ ಅಂತ ಸುಮ್ಮಾಗಾಕತ್ತೇನಿ.
ನಾ ಯಾಕೆ ಹೊರಗ್ ಹೋಗ್ಬೇಕಾಯ್ತನ?
ಏ ನಾ
ಆ ನಡಿ, ನೀನ ನಡಿ ನಡಿ ಹೊರಗ ನಡಿ ನಡಿ ಅಂತ ಹೇಳಾಕತ್ತೇನಿ.
ಸರಿ ಅಂತ ಹೇಳಾಕತ್ತೇನಿ. ನೀನ್ ಅಟ್ಟ ನಿಂದ ಏನಾಗುದು ಹೇಳ ಹೇಳ. ಯಾಕ ನೀನ್ ಸಣ್ಣ ತಂಗಿ ಅಂತ ಕಿಮ್ಮತ್ ಕೊಡೋಣ, ಸಣ್ಣ ಕೆಲ ಮುಂದ್ ಹಾಕೊಂಡ್ ಹೋಗೋಣ ಗಾವ ಆಗತೈತೆ ನೀನ.
ಯವ್ವಾ, ತಲ್ಯಾಗ ಕಟ್ಟಿದ್ನಾರ ತಲಿನ ಹೊಡಿತೈತಿ.
ನೀನ ನೀನು ನೋಡಿನ ಬ್ಯಾರೇನಾದಿತ್ತೇನ?
ಏನ್ ನೋಡ, ಕುತ್ಕೊಂತ ನಿನ್ ಗಂಡನ ಮೋತಿ ನೋಡೋಗಾಲಿ, ನನ್ನೇ ನೋಡ್ತಿ?
ನೀ ನೋಡೋಗ, ನಾ ದಿನ ನೋಡ್ತೇನೆ ನನ್ ಗಂಡನ ಮತ್ತೆ ನೀ ನೋಡೋಗ.
ನಾ ಯಾಕೆ ನಿನ್ನ ಗಂಡನ ಮೋತಿ ನೋಡ್ಲಿ?
ಹಾ ನಡಿಸ್ಯಾ.
ನನ್ಗೇನು ಕೊಳೆಬೇಕಿ?
ಊಟಕ್ಕೆ ತಗೊಂಡ್ ಬಾ, ಹಂಗ ಊಟ ಮಾಡಿ ಕುರಿಯಾಗ ಹೋಗ್ತಾನ, ಹಂಗ ಬುತ್ತಿನೂ ಕಟ್ಕೊಂಡ್ ಬಾ.
ಏ ಬಿಡ, ಅಲ್ಲಿ ನನ್ ಗಂಡ ಊಟಕ್ ಬಂದ, ಇನ್ನ ಏನು ಅಡಿಗೆ ಮಾಡಿಲ್ಲ, ನಾ ಅಡಿಗೆ ಮಾಡಕ್ ಹೋಗ್ತೀನಿ.
ಅಲ್ಲೇ ಅಡಿಗೆ ಮಾಡ್ತಿ, ಒಳಗ್ ಯಾರು ಬಿಡ್ತಾರ ನೀನ್ ಅಡಿಗೆ ಮಾಡಾಕ? ನಾ ಯಾಕ ಒಳಗ್ ಹೋಗ್ ಹುಟ್ಟಿಸ್ಲೇ?
ಮತ್ ನನ್ ಗಂಡಗೆ ಏನ್ ಮಾಡಿ ಹಾಕಿಲ್ಲ?
ಅಲ್ಲಿ ಪತ್ರಾಸಿನಾಗ ಮಾಡ್ಕೊಂತಿನೋ ಗೊತ್ತ ಹೇಳಿ ಆಗನ ಹೋಗತ್ ಕಡೆ.
ಮಾಡುದಾರ ನಾಳೆ ಮಾಡ್ತಾನ, ಇದು ಮಾಡಂಗಿಲ್ಲ. ನನ್ ಗಂಡ ಉಪವಾಸ ಹೋಕೈತಿ.
ಉಪವಾಸರ ಹೋಗ್ಲಿ ಒಂದೇಸರ ಹೋಗ್ಲಿ, ನನ್ಗೇನ್ ಹೇಳ್ತಾ ಇದ್ದಿ?
ಚಂತ
ನಾ ಈ ಮನ್ಯಾಗ ಬರ್ಬಿಡಂಗಿಲ್ಲ, ಅಡಿಗೆ ಮಾಡ್ಬಿಡಂಗಿಲ್ಲ.
ಯಾಕ ನಿಂದ ಹಾಕೈತೆ, ನಂದೇನ್ ಹಾಕಿಲ್ಲ?
ಹಾ, ಏನು ಇಲ್ಲ.
ನಿಂದ ಒಬ್ಬಾಕಿದ ಕಾರ್ಬಾರ್ ಇಲ್ಲಿ ಇಲ್ಲಿ
ಯಾರು ಹೋಗ್ಬಿಡ್ತಾರ ಒಳಗ್ ಹೋಗ್ಬಿಡಂಗಿಲ್ಲ.
ಏ ಏನ್ ಬಾ ಇದ,
ಅಡಿಗೆ ಮಾಡ್ಬೇಕಂತಂದ ಒಳಗ್ ಹೋದ್ರ ಒಟ್ಟ ಒಳಗ್ ಬಿಡುವಾರ್ರಿ, ಬಾಂಡೆನು ಕೊಡುವಾರ.
ಯಾಕವಾ ಏನಾಗೈತಿ ನಿನಗ?
ಯಾರಿಗ್ ಹುಚ್ಚ ಹಿಡ್ದೈತ್ರಿ ನಿನಗ್ ಹುಚ್ಚ? ನಿನ್ನೆ ಹಿರಿಯರ್ ಏನ್ ಹೇಳ್ಯಾರ? ಬ್ಯಾರ್ ಮಾಡ್ಕೋ ಅಂತ ಹೇಳ್ಯಾರಲ್ಲ, ನಿಮ್ದ್ ನೀವ್ ಮಾಡ್ಕೊಂಡ್ ತಿನ್ರಿ, ನಂದ್ ನಾ ಮಾಡ್ಕೊಂತಿತ್ತನ. ಆದ್ರ ಈ ಮನ್ಯಾಗ ಮಾಡ್ಬಿಡಂಗಿಲ್ಲ ನಾ. ಅಲ್ಲಿ ಪತ್ರಾಸಿನಾಗ ಮಾಡ್ಕೊಂಡ್ ತಿನ್ನೋಗತ್ ಹೇಳಾಕತ್ತೇನೆ ಯಾವಾದ್ರ ಆತ. ಆ ನನ್ನ ಬಡ್ಯಾಕ್ ಬಡ್ಯಾಕ್ ಬರ್ತಾಳ, ಬಾಯಿಗ್ ಬಂದ ತಿರ್ಗಸ್ವಾಳ, ಬಾಯಿಗ್ ಬಂದಕ್ ಬೇಕತ್ತಾಳ.
ಎತ್ತು ಪೆಟ್ಟಾದ್ಮೇಲ ಬ್ಯಾರ್ ಮಾಡ್ಕೊಂಡ್ ತಿನ್ನೋದಂದ್ರ ಹೆಂಗ ಆಕತಿ ವಾ ತಂಗಿ, ಸ್ವಲ್ಪ ವಿಚಾರ ಮಾಡಿ ನೋಡು.
ಮಾಮಾರ, ನಿನ್ನೆ ಹಿರಿಯರೊಳಗ ಮಾತ್ ಕೊಡಾಗ ತಿಳಿಬೇಕಾಗಿತ್ತ, ವಿಚಾರ ಮಾಡ್ಬೇಕಾಗಿತ್ತ. ಆ ನಿಂತ ಪೇಟೆ ಮೇಲೆ ಆದ್ರ ಆತ ನನ್ ಹೆಂಡತಿನ ಕರ್ಕೊಂಡ್ ನಾ ಮಾಡ್ಕೊಂತಿತ್ತನಾಳ ಅಂತ ಹೇಳಿರಿ. ಹೆಂಗಂದರ್ಲೆ ಹಿರಿಯರ್ ಹೆಂಗ್ ಮಾತ್ ಕೊಟ್ಟಾರ ಹಂಗ್ ಮಾಡ್ಕೊಂಡ್ ತಿನ್ರಿ. ನನ್ನ ಮುಂದೆ ಹೇಳತ್ತದಿ.
ಒಂದ್ ಹರಿಯಾಗ ಒಲಿ ಮುಂದೆ ಎದ್ದು ಕೂತಾರ್ರಿ, ಅಡಿಗೆ ಮಾಡ್ತಾನಂದ್ರು ಹೇಳ್ಬಾರ, ನಾವಾರ ಮಾಡ್ಕೊಂತಿತ್ತೀವಿ ಹೇಳಂದ್ರ ಬಾಂಡೆನು ಕೊಡವಾರ್ರಿ. ಹುಯ್ಯ ತೆಗಸ್ ನಿಂತಾಳ ಹರಿಯಂದ.
ಹೇಳ, ಇನ್ನಾಟ್ ಉಬ್ಬಿಸಿ ಹೇಳ, ಏನೇನ್ ಹೇಳ್ತಿ ಹೇಳ. ಅಟ್ ಮಾತಾಡಕಿ ಬ್ಯಾರ್ ಮಾಡ್ಕೊಂಡ್ ತಿನ್ಬೇಕು. ಇದೇ ಅಲ್ಲಿ ಯಾಕೆ ಬೆಂಕಿ ಹತ್ತಿತ್ತು ಮನ್ಯಾಗ ಬ್ಯಾರ್ ಮಾಡ್ಕೊಂತಿದ್ದೆ ಅಂದ್ರ?
ನೀ ಹೇಳಾಕತ್ತಿದ್ದಿ, ನೀನ ಒಲಿ ಬ್ಯಾರೆ ಹೂಡ್ಬೇಕಾಗಿತ್ತು. ಯಾಕೆ ಮನಿಗೆ ನಾ ಹುಟ್ಟಿಲ್ಲನ?
ಹೇಳ್ಬೇಡ ನನಗ. ನನ್ ಗಂಡ ಬಂದ ನಂತರ ಕೇಳಕ್ರೆ ಈ ಮನಿಗ್ ಹುಟ್ಟೇನೋ ಈ ಸಂಬಂಧ ಅದನೋ ಇಲ್ಲೋ ಅಂತ ಹೇಳಿ ಯಾಗ ವಿಚಾರ ಮಾಡಕ್ರೆ. ಈಗ ಸುಮ್ಮ ಸರಳ ಹೊರಗ್ ಹೋಗಿ ಅಡ್ಗೆ ಮಾಡ್ಕೊಂಡ್ ತಿನ್ರಿ, ನಾ ಈ ಮನ್ಯಾಗ ಮಾಡ್ಬಿಡಂಗಿಲ್ಲ. ಹಾ.
ನೋಡಿಲ್ಲಿ, ಈ ಕಿಟ್ ಹೇಳಾಕತ್ತಾಳ ಅಂದ್ರ ಈ ಮನ್ಯಾಗ ಇರೋದು ಬೇಡ, ನಮ್ಮ ತಮ್ಮ ಬರ್ಲಿ. ಏನ ಊಟ ಮಾಡೋದು ಬೇಡ, ನೀರು ಕುಡ್ದು ಜನ್ಮ ಮಾಡು, ಬರ್ಲಿ ನಮ್ಮ ತಮ್ಮ ಬಾನಿ ಬಾ.
ನಡ್ರಿ ಹೋಗುನು,
ಏಯ್ ನಿಂದ್ರಿ ಇಲ್ಲಿ, ಬಾಂಡೆ ಕೊಟ್ಟು ಹೋಗು, ತಗೊಂಡ್ ಹೊಂಟಾಳ. ಮಾತ್ ಹೇಳ್ದಂಗ್ ಮಾಡಿ ತಾ ಹೋಗ್ರಿ, ಮಾಡ್ಕೊಂಡರ ತಿನ್ರಿ, ಉಪವಾಸರ ಸಾಯ್ರಿ.
ನಡಿ ಬಾ ಹೋಗುನು.
ಏನ್ ಜಗಳಾಡ್ತಾವಪ್ಪ ಒಟ್ಟು ಮನ್ಯಾಗ. ನಿನ್ನೆರೆ ಹೇಳಿ ಬಂದನಿ ಬ್ಯಾರಿ ಮಾಡ್ಕೊಂಡ್ ತಿನ್ರಿ ಅಂತ. ಇಂಡ್ಯಾಗ ಜಗಳಾಡ್ತೇವ ಯಾಂಬಲ್ಲ ಅಲ್ಲ, ನೆನಸುದ್ರಾಗ ಇತ್ತಾಗ ಬರಕತ್ತಿದ್ರಲ್ಲ.
ಅಲ್ರು ಮನ್ಯಾಗ ಏನದು ಬಾಯಿ?
ಲಕ್ಕನ ಏನ್ ಸಣ್ಣವನ್ ಹೆಂಡತಿನ ಮದ್ವಿ ಮಾಡ್ಕೊಂಡ್ ಬಂದದಿಲ್ಲ, ಮನ್ಯಾಗ ಒಟ್ಟು ದೇವ್ ಹೊಕ್ಕಂಗ ಆಗೈತಿ ನೋಡು. ಒಟ್ಟು ಅಡಿಗೆ ಮಾಡ್ಕೊಡುವಳ ಮನ್ಯಾಗ.
ನಿನ್ನೇರಿ ಹೇಳಿನಿಲ್ಲೋ, ನಿಂಬದ್ ನೀವು ಬ್ಯಾರೆ ಮಾಡ್ಕೊಂಡ್ ತಿನ್ರಿ ತಮ್ಮಗೋಡ್ರ ಅಂತ ಹೇಳಿನಿಲ್ಲ, ಹೇಳಿನಿಲ್ಲ ತಂಗಿ ನಿನಗ? ಆ ನೀ ಒಲಿ ಊಡಿ ಬ್ಯಾರೆ ಅಡಿಗೆ ಮಾಡಿ ಹಾಕ್ಬೇಕಲ್ಲ ನಿನ್ನ ಗಂಡಗ.
ಅಣ್ಣ ನಾಯಲ್ಲ ನನ್ನ ಗಂಡಗ ಅಡಿಗೆ ಮಾಡಿ ಹಾಕ್ಬೇಕಂತಂದ್ ಬಾಂಡೆ ತೊಳಕ್ ಹೋದ್ರ ಬಾಂಡೆ ಹಿಡಿಗೊಡ್ಸ್ವಾಡ್ರಿ, ಒಟ್ಟ ಮನ್ಯಾಗ ನಿಂದ್ರ ಗೊಡ್ಸ್ವಾಳ ಅನ್ನ ಆಕಿ ನಮ್ಮನ್ನ.
ಮತ್ತೆ ಗಂಡ ಹೆಂಡತಿ ಎಲ್ಲಿ ಹೋಗ್ಬೇಕತ್ತೀರಿ?
ನಮ್ಮ ತಮ್ಮ ಬರ್ತಕ ಯಾವ್ದಾರ ಒಂದ್ ಗಿಡದ ನೆರಳಿಗೆ ನೀರ್ ಕುಡ್ದರೆ ಜನ್ಮ ಮಾಡ್ಬೇಕಂತೇಳಿ ಹೊಂಟದಿವು.
ಏನ್ ಹುಚ್ಚರಂಗ್ ಮಾಡಾಕ್ತೀರಿ ಗಂಡ ಹೆಂಡತಿ? ಇವತ್ತ ಮನ್ಯಾಗಿನ ಕಾಲ್ ತೆಗೆದ್ ಹೊರಗಿಟ್ರಿ ಅಂದ್ರ ಆ ಹೆಣ್ಮಗಳು ನಿಮ್ಮನ್ನ ಹೊಳ್ಳಿ ಮನೆಗೆ ಹೊರಗೂಡಂಗಿಲ್ಲ.
ಲಕ್ಕನ ನಿನ್ನ ಮಾತಿನ ಅರ್ಥ ಏನ ನಮಗ್ ಬಿಡಿಸರಿ ಹೇಳ, ಒಂದು ತಿಳಿಲ್ದಂಗ ಆಗೈತಿ ನಮಗ್ ಒಟ್ಟ.
ಎಷ್ಟ್ ಸಲ ಹೇಳಿ ತಮ್ಮನ ಕೈಯಾಗ ಹಿತ್ತಾನು ಕೊಡಬೇಡ, ತಮ್ಮನ ಹಿಂತಿನ ಮುಂದೆ ಸಂಸಾರ ಮಾಡಕ್ ಹಚ್ಚಿ ಬ್ಯಾಡ ಅಂತ ಹೇಳಿದ್ರೆ ನನ್ನ ಮಾತಲ್ಲಿ ಕೇಳ್ತಿ? ಸಣ್ಣವದಾನು ಶಾನ್ಯಾದಾನ ಅಂತೇಳಿ ಹಿರ್ತಾನು ಕೊಟ್ಟಿಗೆ ಮನೆ ಬಿಟ್ಟು ಹೋಗೋ ಪ್ರಸಂಗ ಬರ್ತಿಲ್ಲ. ಏನ್ ಎಬಡಿದೆಯೋ, ನಮ್ಮಂತವ್ರ ಮಾತು ಕೇಳಬೇಕ. ಒಟ್ಟ ತಿನ್ನುದು ಕುರಿಯಾಗ ಹೋಗುದು ಬರುದು, ತಿನ್ನುದು ಕುರಿಯಾಗ ಹೋಗುದು ಬರೋದು, ಇದು ಬಾಳೆ ಅಲ್ಲ. ಆ ನಾ ಎಲ್ಲ ಹೇಳ್ತನು, ಸುಮ್ ನಾನು ಬೆನ್ನ ಹತ್ತಿ ಬಾ.
ಏನ್ ಹೇಳ್ತಿ ಹೇಳಪ್ಪ, ನನ್ನ ಕಣ್ಣಿಗೆ ಕತ್ಲು ಬಿದ್ದಂಗ ಆಗೈತಿ ಒಟ್ಟ.
ನೋಡಪ್ಪ, ನಾ ಎಲ್ಲ ಹೇಳ್ಬೇಕಂತನ್ಕರಿ ನಿತ್ತ ನಿಂದ್ರಾಕ್ ಟೈಮ್ ಇಲ್ಲೋ. ಬ್ಯಾಂಕಿಗೆ ನಾ ಒಂದ್ 20,000 ರೂಪಾಯಿ ತುಂಬಬೇಕಾಗೈತಿ, ಅರ್ಜೆಂಟ್ ಬ್ಯಾಂಕಿಗೆ ಹೋಗ್ಬೇಕಾಗೈತಿ. ನಾ ಬರ್ಲ್ಯಾ?
ಅಣ್ಣ ನಿಂದ್ರಿಯಪ್ಪ, ನಮ್ದು ಅರ್ಧೋಟ ಬಿಟ್ಟು ಹೋಗ್ಬೇಡ, ನಮ್ಮನ್ನ ಏನಾರ ಮಾಡಿ ಮೆಟ್ಟಿಗೆ ಹೆಚ್ಚಿ ಹೋಗ.
ನಡು ನೀರಾಗ ಕೈ ಬಿಟ್ಟು ಹೋಗ್ಬೇಡ ನಮ್ಮನ್ನ.
ತಂಗಿ, ನನಗೆಲ್ಲ ಹೋಗಬಾರ್ದು ಅನಿಸ್ತೈತಿ, ಆದ್ರ ಅನಿವಾರ್ಯವ. ಒಂದ್ 20,000 ರೂಪಾಯಿ ಅದಾವ ನೀನ್ ಇತ್ತಕ್ಕ.
ಅಲ್ಲೋ ಲಕ್ಕನ, ನಮ್ಮ ಅಂತಕ್ಕೆ 20,000 ರೂಪಾಯಿ ಇದ್ದು ಅಂದ್ರ ಪತ್ರ ಬಡ್ಕೊಂಡ್ ಕೇರಿಂದ ಬ್ಯಾರೆ ಮಾಡ್ಕೊಂಡ್ ತಿನ್ನಾಕ ಬರ್ತಿದ್ದಿಲ್ಲ. ನನ್ನ ಬಾಂಡೆ ಗಿಂಡೆ ಎಲ್ಲ ತಗೊಂಡ್ ಬಂದ್.
ಹೇಳು ಮಾತು ಕರೆ ಐತಿ, ಆದ್ರೆ ಏನ್ ಮಾಡ್ಲಿ, ಅನಿವಾರ್ಯ. ನಾ 20,000 ರೂಪಾಯಿ ಬ್ಯಾಂಕಿಗೆ ತುಂಬಬೇಕೀಗ. ನಿನ್ನ ಮನಿಗ್ ಬಂದ್ ನ್ಯಾಯ ಬಗೆಹರಿಸ್ಬೇಕತ್ತನ ಕರೆ. ತಂಗಿ, ಏ ಬಳಿ ಬಂಗಾರದವನುವ ಇವ?
ಹ್ಞೂ ಅಣ್ಣ, ನಮ್ಮವ್ವ ನಾ ಗಂಡ ಮನಿಗ್ ಬರಾಗ ಇವನು ಮಾಡಿಸ್ಕೊಟ್ಟಾಳ ಬಂಗಾರ ಬಳಿ ಅಣ್ಣ ನನಗ.
ತಂಗಿ, ನಿನ್ನ ಕಾಲ್ ಮನಿಯಿಂದ ಹೊರಗಿಡಲ್ದಂಗ ನಾ ಮಾಡ್ತೇನ. ಪವನ್ಯ, ಅಂಜಾಕ್ ಹೋಗ್ಬೇಡ ನೀ. ಒಟ್ಟ ಅದೇನು ನೀ ತಂದ ನಾಯಿ ನಿನ್ನ ಮನಿ ಬಿಟ್ಟು ಹೊರಗೆ ಹಾಕ್ತೈತಿ ಅಂದ್ರೆ ಹೆಂಗ್ ನಡಿತೈತಿ? ಆ ನಾ ಸದ್ಯ ಬ್ಯಾಂಕಿಗೆ ಹೋಗಿ ರೊಕ್ಕ ಕಟ್ಟಿ ಬರ್ತೇನ, ನೀ ಇಲ್ಲೇ ನಿಂದ್ರ ತಂಗಿ. ಈ ಬಂಗಾರ ಬಳಿ ತಾಯಿ ನನಗೆ. ಒಟ್ಟ ನಿನ್ನ ಸಂಸಾರ ಒಡಿಲ್ದಂಗ ನಾ ಮಾಡ್ತೇನ. ಇಂಥವ್ ಎಟ್ಟ ಮನಿ ಸುದ್ದ ಮಾಡಿಲ್ಲ, ಆ ಎಟ್ಟ ಬಾಳೆ ಮೆಟ್ಟಿಗೆ ಹೆಚ್ಚಿಲ್ಲ. ಮಳ್ಳ ನಾನು ನೋಡ್ರ 10 ಮಂದ್ಯಾಗ ಕರೀತಾರ ನ್ಯಾಯಕ, ಮತ್ತೆ ನೀವು ಹೇಳ್ತೀರೇನ?
ಲಕ್ಕನ, ಈ ಬಳಿ ಬಿಚ್ಚಿ ಕೊಟ್ರ ನಮ್ ಬಾಳೆ ಸುದ್ದ ಮಾಡ್ತೇನ.
ಮಾತಾಡಕತ್ತೀವ ಪೌಣ್ಯ, ಈಕಿ ನಮ್ಮ ತಂಗಿ, ನನ್ನ ತಂಗಿ ಬಾಳೆ ವಾಟಾಳಗಕ್ಕ ನಾ ಬಿಡುತ್ತೇನ? ಆ ನಾ ಬಿಡುತ್ತನು ತಂಗಿ? ಬಳಿತ ಬ್ಯಾಂಕಿಗೆ ಹೋಗಿ ರೊಕ್ಕ ತುಂಬಿ ಬಂದ ಆ ಮನಿ ಬಿಟ್ಟು ನೀನ್ ಹೆಂಗ ಹೊರಗೆ ಹಾಕ್ತಾಳ ನಾ ನೋಡ್ತಾನ.
ನಮ್ಮವ್ವ ಕೇಳ್ರಿ ನಾ ಏನ್ ಹೇಳಿ?
ಏ ನಾನು ಅತ್ತಿಗೆ ಬೇಕಾದ್ರ ಹೇಳ್ತೇನ, ಬಿಚ್ಚಿ ಕೊಡು ಮೊದಲ,
ಮಾವುಗಿದ್ದ ಧೈರ್ಯ ನಿನಗಿಲ್ಲ ತಂಗಿ.
ಬಿಚ್ಚಿ ಕೊಡ.
ತಾ ನಾಳೆ ಒಟ್ಟ ರೊಕ್ಕ ನಂದು ಬೇರೆ ಬರ್ತೈತಿ, 50,000 ರೂಪಾಯಿ. ಅದನ್ನ ತುಂಬಿ ನೀನು ಬಳಿ ಬಿಡಿಸ್ಕೊಂಡು ಬರ್ತಾನ.
ಕೊಡ್ತೀನಿ ಗಪ್ಪಪ್ಪ ಅಣ್ಣ.
ತೆಗಿ, ಬಿಚ್ಚಿ ಕೊಡು.
ದೇವ್ರಿದ್ದಂಗ ನೋಡು ಹುಡುಗಿ.
ತಗೋಯಪ್ಪ ಅಣ್ಣ.
ನೋಡ್ಲಕ್ಕನ, ಬಂಗಾರ ಕೊಟ್ಟು ನಮ್ಮ ಬಾಳೆ ಬಂಗಾರ ಗೀತೆ ಮಾಡಿ ಹೋಗು. ಮತ್ತ ನಿನ್ನ ಕೈ ಮುಗಿತೇನ, ಯಾಕಂದ್ರ ನಾವು ಬೀದಿ ಮ್ಯಾಲ ನಿಂದ್ರದಾಗೈತಿ.
ನೋಡಪ್ಪ, ನನ್ನ ಮ್ಯಾಲ ವಿಶ್ವಾಸ ಇದ್ರೆ ಕೊಡ್ರಿ, ಇಲ್ಲಿದ್ರೆ ಈ ಬಳಿನ ಬೇಡ ನನಗ. ನಂಬಿಕೆ ಇದ್ರ ನೀವ್ ಇಲ್ಲೇ ಕುಂಡ್ರಿ 5 ನಿಮಿಷ, ಆಕಿನ ಬಂದು ನಿಮ್ಮನ್ನ ಕಾಲ್ ಹಿಡಿದು ಕರ್ಕೊಂಡ್ ಹೋಗಂಗ ನಾ ಮಾಡ್ತನೋ.
ಲಕ್ಕನ, ಹಂಗಾದ್ರ ನಿನ್ನ ಮ್ಯಾಲ ನನಗ ನಂಬಿಕೆ ಐತಿ. ನೀ ಬರುತಕ ನಾವು ಮನಿಗ್ ಹೋಗಂಗಿಲ್ಲ, ಇಲ್ಲೇ ಕುಂಡಿರ್ತೀವಿ.
ನೀವಿಬ್ರು ಇಲ್ಲೇ ಕುಂಡ್ರಿ, ಈಗ ನಾ ನಿಮ್ ಮನೆಗೆ ಹೊಕ್ಕನ. ಆ ಕುಂಡ್ರಿ ಇಲ್ಲಿ.
ಆಯ್ತಾಯ್ತು, ಕುಂಡಿರ್ತೀವಿ. ಬರ್ರ. ಕುಂಡ್ರಿ ಇಲ್ಲೇ ಬರ್ಲಿ. ಎಲ್ಲ ಭಗವಂತನ ಮಾಚೆ, ಏನಾಕತಿ ಆಕತಿ.
ನೋಡು ಮಾರಯ್ಯ, ಬಳಿ ಬೇರೆ ಬೀಚಿ ಕೊಟ್ನಿ, ಮತ್ ನೋಡು ವಿಶ್ವಾಸರ ಐತಿಲ್ಲೋ ನಿನಗ.
ಏ, ಅಂತ ಮನುಷ್ಯ ಅಲ್ಲಲ್ಲ ಅವ. ಏನು ಒಟ್ಟು ನೇನೋ ಏನ.
ಹ್ಮ್.
ಅಪ್ಪ ಹುಟ್ಟಿದ ಕೆಲಸ ಮಾಡಿದ್ ನೋಡು, ನೀ ಮಾಡಿದ್ ನೋಡ್ ನನಗ ಹಾಲು ಕುಡ್ದಂಗ ಸಂತೋಷ ಆತ್ ನೋಡುವ.
ಹಾಲು ಕುಡ್ದಂಗ ಸಂತೋಷ ಆಗೈತಿ. ನನ್ನ ಎದಿ ಗಡ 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 ನಡ್ಗಾತೈತಿ ಅಪ್ಪ. ಏನ್ ನನ್ ಗಂಡ ಬಂದು ನನ್ ಜೋಡಿ ಜಗಳ ಮಾಡ್ತಾನಂತ ಚಿಂತೆ ಐತೈತಿ.
ಯವ್ವ, ದಂಡಿಗಂಚಲಿಲ್ಲ ಹುಲಿಗಂಚಲಿಲ್ಲ, ಗಂಡಗಂಚ್ತಾರ ನೀ ಅಂದರೆ. ನಿನ್ನ ಗಂಡ ಬಂದ್ರ ನನಗೆ ಹೇಳುವಟ್ಟು ಧೈರ್ಯ ಐತಿ.
ನೀ ಹೇಳ್ತಿಲ್ಲ ಅಣ್ಣ?
ಏ ಹೇಳೇ ಹೋಗ್ಬೇಕತ್ತ ಬಂದಾನಿ, ಬಂದಿಲ್ಲ ನಿನ್ ಗಂಡ?
ಬಂದೇ ಇಲ್ಲ ಅಣ್ಣ ಇನ್ನ. ಅವ್ರನ್ನಾರ ಮನಿ ಬಿಡಿಸಿ ಹೊರಗೆ ಹಾಕಿನಿ, ಈಗ ಮನ್ಯಾಗ ಒಬ್ಬಕ್ಕೆ.
ತಂಗಿ, ನಾ ಎಲ್ಲ ಇಲ್ಲ ಕುಂಡಿರ್ಬೇಕತ್ತೀನಿ ಕರೆ, ಬ್ಯಾಂಕಿನಾಗ ಒಂದು 50,000 ರೂಪಾಯಿ ತುಂಬುದೈತಿ. ಯಾರ ತಕ ರೊಕ್ಕ ಕೇಳ್ಬೇಕತ್ತ ಹೊಂಟೀನಿ, ನಿನ್ನ ತಕ ಅದಾವನುವ?
ಹಾ ಹಾ ಅಣ್ಣ, 50,000 ಗಂಟ್ಲೆ ನನ್ನ ಹತ್ತಕ್ಕೆ ಏನಿರ್ತಾವ ಯಪ್ಪ?
ನಮ್ಮ ತಂಗಿ ಸ್ಟೇಟ್ ಬ್ಯಾಂಕ್ ಇದ್ದಂಗ ಅತ್ತ ನಂಬಿಕೆ ನನಗೈತಿ. ಎಲ್ಲತ್ತೇನು ತಂಗಿ, ಆ ಒಳಗಿನ ಬೋರ್ಮಾಳರ ಕೊಡವ.
ಹಾ, ಬೋರ್ಮ್ಯಾಳ ಕೊಡ್ಬೇಕಣ್ಣ. ನಾನು ತವ್ರ ಮನೆಯವ್ರು ಕೇಳ್ರಿ ಏನ್ ಹೇಳಿ ಯಪ್ಪ?
ಈಗ ನನ್ನ ಕಷ್ಟದಾಗ ನೀ ಸಾಯದೆ ಅಂದ್ರೆ ತಂಗಿ, ನಿನ್ನ ಕಷ್ಟ ಬರ್ದಂಗೆ ನಾನು ನೋಡ್ಕೋತನ. ಆ ನಿಮ್ಮ ಮೈದನಗ ಹೊಲದಾಗ ಹೊಲ ಹೋಗಲ್ದಂಗೆ ಮಾಡ್ತಾನ, ಮನ್ಯಾಗ ಮನಿಗೆ ಹೋಗಲ್ದಂಗೆ ಮಾಡ್ತಾನ, ಕುರಿ ಹಿಂಡೆಲ್ಲ ನಿನಗ ಬರಂಗ ಮಾಡ್ತಾನ. ಎಷ್ಟು ಮಂದಿ ನ್ಯಾಯ ಮಾಡಿಲ್ಲ ಹಿಂಗ? ಆ ಕೈಯಾಗ ಭಿಕ್ಷಾ ಪಾತ್ರೆ ಕೊಟ್ಟು ಹೊರಗೆ ನಿಂದಿರ್ಸ್ತಾನ. ಈ ಮನಿ ಕೆಡಿಸಿ ನಿನ್ನ ಮನಿ ಮ್ಯಾಲ ಮನಿ ಕಟ್ಟುವಂಗ ನಾ ಮಾಡಿ ಕೊಡ್ತಾನ. ಈಗ ನನ್ನ ಕಷ್ಟ ಬಂದ ತಂಗಿ, ಬ್ಯಾಂಕಿನವ್ರು 50,000 ರೂಪಾಯಿ ತಂದ್ರೆ 5 ಲಕ್ಷ ಕೊಡ್ತೀವಿ ಅಂದಾರ ನನಗೆ.
5 ಲಕ್ಷ ಕೊಡ್ತಾರಣ್ಣ? ಹಂಗಾದ್ರ ನನ್ನ ಕಡೆ 50,000 ರೂಪಾಯಿ ಹಂಡಂಗಿಲ್ಲ ಅಣ್ಣ. ಬೋರ್ಮಾಳ್ ಬೇಡಾತಿಲ್ಲೋ, ಬೋರ್ಮಾಳ್ ಕೊಡ್ತಾನ. ನಿಂದ 50,000 ರೂಪಾಯಿ ಬ್ಯಾಂಕ್ನ್ಯಾಗ ಕಟ್ಕೋ, ನೀನು 5 ಲಕ್ಷ ಬರಾಂಟ್ಲೆ ನಂದು ನನಗೆ ಬಿಡಿಸ್ಕೊಡಪ್ಪ.
ಬಾಳ ಚಲೋ ಹೇಳ್ ನೋಡ್ಪ ಅಣ್ಣ. ನೀಗೇನ್ ಹೇಳ್ದ್ಲೆ, ನಮ್ಮ ಮೈದ್ನ ಈ ಮನ್ಯಾಗ ಹೆಜ್ಜೆ ಇಡಬಾರ್ದು, ನನ್ ನೆಗ್ಯಾನು ಈ ಮನ್ಯಾಗ ಹೆಜ್ಜೆ ಇಡಬಾರ್ದು, ಈ ಮನಿ ನನಗ ಉಳಿಬೇಕ.
ಹಿಂಗೆ ಎಷ್ಟ್ ಮನಿ ಹಿರ್ತಾನ ಮಾಡಿಲ್ಲ. ಈಗ ನಾನು ನಿಂದ್ರಾಗ ಟೈಮ್ ಇಲ್ಲ ತಂಗಿ.
ಹಾ.
ಬ್ಯಾಂಕಿಗೆ ಅರ್ಜೆಂಟ್ ನಾ ರೊಕ್ಕ ತುಂಬೇಕ.
ಹಾ.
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 ಒಟ್ಟ 5 ಲಕ್ಷ ಬಂದು ಅಂದ್ರೆ ನಿನ್ ಕೈಯಾಗ ತಂದು ಕೊಡ್ತೇನೆ.
ಯಪ್ಪ, ನಾನ್ ಬೋರ್ ಮಾಡಿ ಬಿಡಿಸ್ತಂದ್ ಕೊಡ್ ಸಾಕ್ ನನಗ್.
ಆಯ್ತವಾ.
ಹ್ಮ್.
ಬರ್ಲ್ಯಾ ತಂಗಿ?
ಚಾ ಮಾಡ್ತಿಲ್ಲ ಅಣ್ಣ?
ಏವಾ, ಬ್ಯಾಂಕಿಗೆ ಹೋಗಿ ಬರ್ತಲ್ಲ 5 ಲಕ್ಷ ತಗೊಂಡ, ಅವಾಗ ಚಾನು ಕುಡಿನು, ಊಟ ಮಾಡು. ನಿನ್ನ ಗಂಡಗೆ ನಾ ತಿಳಿಸಿ ಹೇಳ್ತೇನೆ.
ಹಾ ಹಾ, ಆತಣ್ಣ.
ನಿನ್ನ ಗಂಡ ಜಗಳ ತೆಗದಂದ್ರ ನಾ ಬರ್ತಕ ಸುಮ್ಮನೆ ಅಂತ ಹೇಳಿ.
ಯಪ್ಪ, ನನ್ಗ ಅಂಜಿಕೆ ಬಂದೈತಿ.
ನಾ ಹಿರ್ತಾನ ಮಾಡೇನಿ ಅಂತ ನನ್ನ ಹೆಸರು ಹೇಳ ಬಾಡ್ಯಾಗ. ಹಾ.
ಆತಳಣ್ಣ.
ಬರ್ಲ್ಯಾ ತಂಗಿ?
ಮತ್ತು ಅತ್ತ ಹೋದಿಪ್ಪ.
ಏನವ್ವ ನೀ, ಬರ್ತೇನೆ ತಂಗಿ.
ಹಾ ಹಾ. ಯವ್ವ, ಹಿಂಗ ಬುದ್ಧಿ ಹೇಳಾರ ಯಾರು ಇದ್ದಿದ್ದಿಲ್ಲ ನೋಡ್ ನನಗ್. ಈ ಮನಿ ಬಿಟ್ಟು ಕೊಡಂಗ್ ಮಾಡ್ತಾನತ್ತ, ಕುರಿ ಎಲ್ಲ ನಮಗ ಬಿಟ್ಟು ಕೊಡಂಗ್ ಮಾಡ್ತಾನತ್ತ, ಹೊಲದಾಗ ಹೊಲ ಕೊಡಂಗಲ್ಲತ್ತ, ಎಲ್ಲ ನನಗ ಆಕೈತಿ. ಭಾಳ ಚಲೋ ಆತು ಯವ್ವ. ಏನ್ ಬೋರ್ಮಾಳ್ ಹೋದ್ ಒತ್ತಿ ಇಟ್ಟು ಮತ್ತೆ ಬಿಡಿಸ್ತಂದ್ ಕೊಡ್ತಾನು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾಂತೇಶ್ ಬಂಡಿಗಣಿ ಮಾಡುವ ನಮಸ್ಕಾರ. ಇವತ್ತಿನ ಎಪಿಸೋಡ್ ಎಲ್ಲರೂ ನೋಡಿದ್ದೀರ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಇನ್ನೂ ಏನೇನಿದೆ ನೋಡೋಕ್ಕಿರಿ. ಆ ಎಪಿಸೋಡ್ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಹಾಗೂ ವಿಡಿಯೋ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.